ಚೆಲುವ ಚೆನ್ನಿಗ ಮದನ ಮೋಹನ ಕುಳಿಯ ಕೆನ್ನಿಗ ಮದನ ಮೋಹನ ಕುಳಿಯ ಕೆನ್ನಿಗ. ಪದುಮಪುರದೆಡೆ ಪೊರಟನಾದೀನು, ಪದುಮಪುರದೆಡೆ ಪೊರಟನಾದೀನು, ಪದುಳದಲ್ಲಿ ಘನಶ್ಯಾಮನು. ಆ ಪದುಮಪುರದೆಡೆ ಪೊರಟನಾದೀನ, ಪದುಳದಲ್ಲಿ ಘನಶ್ಯಾಮನು. ಆ
ನಮಸ್ಕಾರ ಉಂಟು ಸ್ವಾಮಿ.
ಹಾ, ಏನು ಸಮಸ್ಯೆ?
ಸಮಸ್ಯೆ ಉಂಟು. ಬದಲಾವಣೆ ಜಗತ್ತಿನ ನಿಯಮ ಅಂತ ಮಾತುಂಟು, ಹೌದಾ?
ಹೌದಪ್ಪ.
ನನ್ನ ಸಮಸ್ಯೆ ಮತ್ತೆಂಥದ್ದು ಅಲ್ಲ.
ಹಾ,
ಜಗತ್ತನ್ನು ನಾವು ಬದಲಾಯಿಸಬೇಕು, ನಮ್ಮನ್ನೇ ಜಗತ್ತು ಬದಲಾಯಿಸ್ತದೋ.
ಈಗ ನೀವು ಯಾವ ತೀರ್ಮಾನಕ್ಕೆ ಬಂದ್ರಿ?
ನಾವೇ ಜಗತ್ತನ್ನು ಬದಲಾಯಿಸಬೇಕು ಎನ್ನುವ ತೀರ್ಮಾನ.
ಏನು ಯೋಚನೆ?
ಸಕಾಲದಲ್ಲಿ ವಿದ್ಯಾಭ್ಯಾಸ ಆಗಬೇಕು ಎನ್ನುವ ಕಾರಣಕ್ಕಾಗಿ ಗುರುಮಠವನ್ನು ಸೇರಿದವ ನಾನು.
ಹಾ ಹಾ, ಒಳ್ಳೆ.
ಗುರುಗಳು ಬಹಳಷ್ಟನ್ನು ಹೇಳಿಕೊಟ್ಟರು ಹಾಗೆ ನಾನು ಎಲ್ಲದನ್ನು ಕಲೀಲಿಕ್ಕೆ ಹೋಗಲಿಲ್ಲ.
ಹಾ, ಅದು ಹಾಗೆ.
ಕಾರಣ ಏನು ಗೊತ್ತುಂಟ?
ಹಾ,
ಸಮುದ್ರದಲ್ಲಿ ಬಹಳಷ್ಟು ನೀರಿರ್ತದೆ, ಬೊಗಸೆ ಎಷ್ಟುಂಟು ನೋಡಿ, ಅಷ್ಟು ಮಾತ್ರ ನಮಗೆ ಸಿಗುವುದು.
ನಮ್ಮ ಎಷ್ಟು ಪ್ರಾಪ್ತಿಯೋ ಅದು.
ಹಾಗಂತ ಹತ್ತರೊಟ್ಟಿಗೆ 11 ಬದುಕುವ ಮಗ ನಾನು. ಬದಲಾವಣೆ ಬೇಕು ಎನ್ನುವ ಕಾರಣಕ್ಕಾಗಿ ಯೋಚನೆ ಮಾಡಿದೆ ನಾನು.
ಹಾ ಹಾ, ಹೇಳಿ.
ನಿಮ್ಮಲ್ಲಿ ಕೇಳ್ತೆ, ವಿದ್ಯಾ ವಿನಯೇನ ಶೋಭತೆ ಅಂತ ಮಾತಿದೆ, ಹೌದಾ?
ವಿದ್ಯೆ ಇದ್ದಲ್ಲಿ ವಿನಯ ಇದ್ರೆ ಮಾತ್ರ ಶೋಭೆ.
ಏನು ವಿನಯ ಒಂದೇ ಇದ್ರೆ ಆಗ್ತದ?
ಹಾ,
ರೂಪ ಇದ್ರಾಗುದಿಲ್ವಾ, ಹಣ ಇದ್ರಾಗುದಿಲ್ವಾ, ಗುಣ ಇದ್ರಾಗುದಿಲ್ವಾ, ಆಕಾರ ಇದ್ರಾಗುದಿಲ್ವಾ, ನರ್ತನ ಇದ್ರಾಗುದಿಲ್ವಾ?
ಅಂತ ಸಂಶೋಧನೆ ಕೊಡ್ತಿದ್ರು.
ಮತ್ತೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ ಹೇಳಿ ಬದಲಾಯಿಸಬೇಕು ಸ್ವಾಮಿ.
ಹಾಗೆ ಮಾತಾಗಿ ಏನು
ಶರೀರ ಮಾಧ್ಯಮ ಸುಖ ಧರ್ಮ ಸಾಧನ ಅಂತ ಆಗಬೇಕು. ನೋಡಿ, ಮನುಷ್ಯ ಒದ್ದಾಡುವುದು ಸುಖಕ್ಕಾಗಿ,
ಮತ್ತೆ ಈ ಕಷ್ಟಪಡುವುದೆಲ್ಲ ಅದಕ್ಕೆ ಅಲ್ಲ.
ಯಾರಿಗೆ ಬೇಕು ಈ ರಗಳೆಲ್ಲ?
ಹೌದಾ?
ಹಾಗಾಗಿ ಈ ರೀತಿಯಾದಂತಹ ಬದಲಾವಣೆ ಮಾಡುತ್ತಿರುವುದು ಅಂತ ನನ್ನ ಗುರುಗಳು ನೋಡಿದರು.
ಹಾಂ, ಹ್ಞೂ ಹ್ಞೂ
ಒಂದು ದಿವಸ ಹತ್ತಿರ ಕರೆದು ತಲೆಯನ್ನು ನಿವರಿಸಿ ಮಂತ್ರಾಕ್ಷತೆಯನ್ನು ಕೊಟ್ಟು, ಆದಷ್ಟು ಬೇಗ ಮನೆಗೆ ಹೋಗು ಮಗನೇ ಅಂದ್ರು.
ಹ್ಞೂ ಪಾಪ ಅವ್ರಿಗೆ ಗೊತ್ತಾಯ್ತು, ಈ ಶಿಷ್ಯನ ಇಲ್ಲೇ ಇಟ್ಕೊಂಡ್ರೆ ದಿನ ದಿನ ಇದೇ ರೀತಿ ಹೊಸ ಹೊಸ ಬದಲಾವಣೆ ಅಂತೇಳಿ ಒಂದಿನ ಪುರ್ಸೊತ್ತು ಮಾಡಿಕೊಂಡು
ಹಾ. ಹಾ. ಗುರುಗಳನ್ನೇ ಬದಲು ಮಾಡಿದ್ರು ಮಾಡಿದೆ
ಗುರು ಮದುವೆಯಲ್ಲಿದ್ದ ಮಾಡಿಬಿಟ್ರು
ಅಲ್ವಾ? ಒಳ್ಳೆ ರೀತಿಯಲ್ಲಿ ನಮಗೊಂದು ಬೀಳ್ಕೊಡುಗೆ ಸಮಾರಂಭ ಆಯಿತು. ಹಾಗೆ
ಸುಪ್ರಭಾತ ಪ್ರಸಾದ ಎಲ್ಲ ಕೊಟ್ಟರ ಕಡೆಗೆ
ಬೇಡ, ನಾನು ನಿಮ್ಮ ಹತ್ರ ಹೇಳುದಿಲ್ಲ. ಹಾಗೆ ಇಷ್ಟೇ ಇಷ್ಟೇ ಸಾಕು. ಹಾಗೆ ಗುರುಮಠದಿಂದ ಹೊರಬಂದ ತಕ್ಷಣದಲ್ಲಿ ಅಕ್ಕನಿಂದ ಕರೆ ಬಂದಂತ ವಿಷಯ ಗೊತ್ತಾಯಿತು.
ಹಾ. ಸುಳ್ಳಲ್ಲ, ನಿಮ್ಮ ಅಕ್ಕ ಯಾರು, ನೀವು ಯಾರು, ನಿಮ್ಮ ವಿಳಾಸ ಗೊತ್ತಾಗ್ಲಿಲ್ವಲ್ಲ?
ಓ, ಪರಿಚಯವೇ ಹೇಳಿಲ್ಲ. ಇದು ಪದ್ಮಾಪುರದ ಮಹಾರಾಣಿಯಾಗಿ ವಿಜೃಂಭಿಸುತ್ತಿರುವಂತ ಗಂಗೆಯ ತಮ್ಮ ಘನಶ್ಯಾಮ ಅಂದ್ರೆ ನಾನು.
ಹಾ. ಓಹೋ, ಆ ಗಂಗವನ್ ತಮ್ಮನ?
ನಾನೇ ನಾನು.
ಅಕ್ಕ ತಮ್ಮನ ಜೋಡಿ ಅಂದ್ರೆ ಯಾವ ಕೋಡಿ ಹೋದ್ರೂ ಸಿಗ್ಲಿಕ್ಕಿಲ್ಲ ಮಾರ.
ಏನಾಯ್ತು?
ಅಕ್ಕ ಒಂದು ಮುಂಡು ಚೂರು ಹಿಡ್ಕೊಂಡಿದ್ದವ್ರನ್ನೆಲ್ಲ ಹೆದರ್ಸ್ತಾ ಇದ್ದಾಳೆ, ನಿಮ್ಮ ತಮ್ಮ ಎಂತ ಹಿಡ್ಕೊಳ್ತಾರೆ ನೋಡ್ಬೇಕು.
ಇಲ್ಲ.